ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘ ಹಳ್ಳದಕೇರಿ ಆಯೋಜಿಸಿದ ಗುರು ನಮನ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ. ಹುಕ್ಕೇರಿ ಪಟ್ಟಣದ ಹಳ್ಳದಕೇರಿ ಆರಾಧ್ಯ ದೈವ ಶ್ರೀ ಅಡವಿ ಸಿದ್ದೇಶ್ವರ ಮಠದಲ್ಲಿ ಹಮ್ಮಿಕೊಂಡಿದ್ದ ಗುರುನಮನ ಕ್ಯಾಲೆಂಡರ್ ಅನ್ನು ಹುಕ್ಕೇರಿ ವಿರಕ್ತ ಮಠದ ಪೂಜ್ಯ ಶ್ರೀ ಶಿವಬಸವ ಮಹಾಸ್ವಾಮಿಗಳು ಶ್ರೀ ಅಡವಿ ಸಿದ್ದೇಶ್ವರ ಗದ್ದುಗೆಗೆ ಪೂಜೆ ಸಲ್ಲಿಸಿ ನಂತರ ಗುರುಭಕ್ತಿ ಜ್ಞಾನ ದಾಸೋಹ ವೈಶಿಷ್ಟ ಜ್ಞಾನ ಯೋಗಿ ಲಿಂಗೈಕ್ಯ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಭಾವಚಿತ್ರಕ್ಕೆ ಎಲ್ಲ ಆಡಳಿತ ಮಂಡಳಿ, ಸಮಾಜದ ಪಂಚರು, ಸರ್ವ ಸದಸ್ಯರು, ಗಣ್ಯರಿಂದ ಪೂಜೆ ನೆರವೇರಿಸಿ ಪುಷ್ಪಾರ್ಚನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಹುಕ್ಕೇರಿ ಹಳ್ಳದಕೇರಿಯ ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘ ಎರಡ್ ಸಾವಿರದ ಇಪ್ಪತ್ತೆರಡರ ದಿನದರ್ಶಿಕೆ ಕ್ಯಾಲೆಂಡರ್ ಅನ್ನು ಹುಕ್ಕೇರಿ ವಿರಕ್ತ ಮಠದ ಶ್ರೀ ಶಿವಬಸವ ಮಹಾಸ್ವಾಮಿಗಳು ಅಮೃತ ಹಸ್ತದಿಂದ ಬಿಡುಗಡೆಗೊಳಿಸಿದರು. ಇದೇ ವೇಳೆ ಪೂಜ್ಯ ಶ್ರೀ ಶಿವಬಸವ ಮಹಾಸ್ವಾಮಿಗಳು, ದುರ್ದುಂಡಿ ನಾಯಕ್, ಚಂದ್ರಶೇಖರ್ ಗಂಗಣ್ಣವರ್, ಬಸವರಾಜ್ ಪಾಟೀಲ್ ಮಾತನಾಡಿ, ವೈಶಿಷ್ಟ ಜ್ಞಾನ ಯೋಗಿ ಸಿದ್ದೇಶ್ವರ ಮಹಾಸ್ವಾಮಿಗಳು ಜ್ಞಾನ ಸಂಪಾದಿಸಿದರು, ಆ ಜ್ಞಾನವನ್ನು ಜನ ಮಾನಸಕ್ಕೆ ಹಂಚಿದರು. ದ್ವೇಷ ಅಹಂಕಾರದಿಂದ ಬಿಡುಗಡೆ ಹೊಂದಿದ ಅತ್ಯುನ್ನತ ಮನುಷ್ಯತ್ವದ ಸೃಷ್ಟಿಗೆ ಶ್ರಮಿಸಿದವರು. ಇವರ ಬದುಕು ಮತ್ತು ಸಾಧನೆಯನ್ನು ವರ್ಣಿಸಲು ಪದಗಳೇ ಇಲ್ಲ. ಅಷ್ಟು ಸರಳತೆ ಅವರ ಬದುಕು ಮತ್ತು ವ್ಯಕ್ತಿತ್ವದಲ್ಲಿ ಬೆಳೆದಿತ್ತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಲಿಂಗಾಯತ ಸಮಾಜ ಸೇವಾ ಅಭಿವೃದ್ಧಿ ಸಂಘದ ದುರ್ದುಂಡಿ ನಾಯಕ್, ಚಂದ್ರಶೇಖರ್ ಗಂಗಣ್ಣವರ್, ಎ ಕೆ ಪಾಟೀಲ್, ಲಿಂಗೌಡ ಪಾಟೀಲ್, ಬಸವರಾಜ್ ಪಾಟೀಲ್, ಅಶೋಕ್ ಕುಂಬಾರ್, ಬಸವರಾಜ್ ಕುಂಬಾರ್, ಕಲಗೌಡ ಪಾಟೀಲ್, ಶಂಕರ್ ಅಲಗರಾವತ್ ಸೇರಿದಂತೆ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು, ಸಮಾಜದ ಪಂಚರು, ಸರ್ವ ಸದಸ್ಯರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಗುರುನಮನ ಕಾರ್ಯಕ್ರಮ ಅಂತಂದರೆ ಗುರುವಿಗೆ ನಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡುವುದು. ಏನನ್ನು ಸಮರ್ಪಣೆ ಮಾಡೋದು? ಭಕ್ತಿ ಅನ್ನುವಂಥದ್ದು ಸಮರ್ಪಣೆ ಮಾಡೋದು. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಕ್ಕ ಮಹಾದೇವಿ ಹೇಳಿದ ಹಾಗೆ ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿಯುವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿಯುವರು, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತನ್ನೊಳಗಿದ್ದ ಮಹಾಗಣವನರಿಯದೆ ಚನ್ನಮಲ್ಲಿಕಾರ್ಜುನ ಅಂತ ಒಂದು ಮಾತನ್ನು ಬರೀತಾರೆ. ನಾವು ಹಗಲು ನಾಲ್ಕು ಜಾವ ಅಂತಂದ್ರೆ ಹನ್ನೆರಡು ಗಂಟೆಗೆ ನಾಲ್ಕು ತಾಸು ನಾವು ಕಳಿತೀವಿ, ನಾಲ್ಕು ನಾಲ್ಕು ತಾಸು ಹಿಂಗೆ ಕಳಿತೀವಿ. ಅವು ಹೆಂಗೆಂಗನ್ನ ಕಳಿತೀವಿ ಅನ್ನುವಂಥದ್ದು ಅಕ್ಕ ಮಹಾದೇವಿ ಅಂತಾಳೆ, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿಯುವರು. ಆ ಕಡೆ ಈ ಕಡೆ ಅಡ್ಡಾಡಿ ಅವ್ರ ಮಾತು ಇವ್ರ ಮಾತು ಅವ್ರದ್ದು ಇವ್ರದ್ದು ಮಾತು ಹೇಳೋದು ಕೇಳೋದು ಬರೀ ಇದ್ರೊಳಗಿನ ಸಮಯವನ್ನ ಕಳಿತೀವಿ. ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿಯುವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿಯುವರು. ಇನ್ನು ನಾಲ್ಕು ಜಾವ ನಮ್ಮ ವ್ಯಸನಾದಿಗಳಿಗೆ, ನಮ್ಮ ಬದುಕಿನ ಜಂಜಾಟಗಳಿಗೆ ಆ ಕಡೆ ಈ ಕಡೆ ಕಳೆದು ಒಟ್ಟು ಇಪ್ಪತ್ನಾಲ್ಕು ಗಂಟೆಗಳನ್ನ ಹೀಗೆ ಕಳಿತೀವಿ ಅನ್ನುವಂಥ ಮಾತನ್ನ ಅಕ್ಕ ಮಹಾದೇವಿ ಹನ್ನೆರಡನೇ ಶತಮಾನದಲ್ಲಿ ಬರೀತಾರೆ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಲ್ಲಿ ಕೊನೆಗೊಂದು ಸಾಲನ್ನು ಬರದ್ಲಕ್ಕಿ, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತನ್ನೊಳಗಿದ್ದ ಮಹಾಗಣವನರಿಯದೆ. ಅಗಸ ನೀರೊಳಗ ಅದಾನ, ನೀರೊಳಗ ಅದಾನ, ಆದ್ರೆ ನೀರೊಳಗಾಗಿ ಸತ್ತ ಅಂತ ಬರೀತಾಳೆ. ತಾನು ಇರುವುದು ನೀರೊಳಗೆ ಅದಾನ, ಆ ನೀರನ್ನ ಕಲುಷಿತವಾಗಿರುವಂತ ನೀರನ್ನ ತಿಳಿ ಮಾಡಿ ಕುಡಿದು ಬಿಟ್ರೆ ಆತನ ಬದುಕು ಸುಂದರವಾಗ್ತಿತ್ತು. ಇವು ನಾನು ಬಟ್ಟೆ ತೊಳ್ಯಾಕತ್ತೀನಿ, ಇವು ಹೊಲಸಾದವ್ ನೀರು ಅಂತ ತಲೆಯೊಳಗೆ ಭ್ರಮೆ ಒಳಗೆ ಸೇರ್ಕೊಂಡು ಬಿಟ್ರೆ ಮನುಷ್ಯ ನೀರಡಿಸಿ ನೀರಡಿಸಿ ಸತ್ತು ಹೋದ ಅಂತ ಬರೀತಾರೆ. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತನ್ನೊಳಗಿದ್ದ ಮಹಾಗಣವನರಿಯದೆ. ಮುಂದುವರೆದ ಮಾತು ಇದು. ತನ್ನೊಳಗಿರುವಂತ ಮಹಾಘನ ಅಂತಂದ್ರೆ ಆ ಪರಮಾತ್ಮನ ಸ್ವರೂಪ, ಪರಮಾತ್ಮನ ಚಿಜ್ಯೋತಿ ನಮ್ಮೊಳಗೂ ಅದ. ಆದ್ರೆ ಅದನ್ನು ಬಿಟ್ಟು ನಾವು ಅರಿಸಿ ಬೇರೆ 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 ದೇವರು ದಿನರು ಅಂತ ಹೇಳಿ ನಾವು ಸುತ್ತಾಡೋದಕ್ಕಿಂತಲೂ ನಾವು ನಮ್ಮೊಳಗಿದ್ದ ಒಂದಿಷ್ಟು ಅರಿವು, ಜ್ಞಾನ, ತಿಳುವಳಿಕೆ ಅದನ್ನು ನಾವು ಪಡ್ಕೊಳ್ಬೇಕು ಅನ್ನುವಂಥ ಮಾತನ್ನ ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ಬಹಳ ಸ್ಪಷ್ಟವಾಗಿ ತಿಂತಾಳೆ. ಹೀಗಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ಗುರುವಿಗೆ ಭಕ್ತಿಯನ್ನ ಸಮರ್ಪಣೆ ಮಾಡುವುದು ಅಂತಂದ್ರೆ ನಮ್ಮ ಮನಸ್ಸನ್ನ ಒಂದು ಕ್ಷಣಾರ್ಧದಲ್ಲಿ, ಒಂದು ಕ್ಷಣದೊಳಗೆ ನಾವು ನಿಂತುಕೊಂಡು ಆ ಗುರುವಿಗೆ ಸಮರ್ಪಣಾ ಭಾವದಿಂದ ಗುರುವಿನನ್ನ ನೆನೆಸ್ಬಿಟ್ರೆ ಅವತ್ತೇ ನಮ್ಮ ಬದುಕು ಸಾರ್ಥಕ ಅನ್ನುವಂಥ ಮಾತನ್ನ ಹೇಳ್ತಾರೆ ಪೂಜ್ಯ ಸಿದ್ದೇಶ್ವರಪ್ಪ ಅವರು. ಸುಮಾರು ಐವತ್ತು ಅರವತ್ತು ವರ್ಷ ಗಂಟಲೆ ಅವರು ಎಲ್ಲೇ ಖಾಲಿ ಇರಲಿಲ್ಲ, ಎಲ್ಲಿ ಕುಂತರೂ ಅವರ ದಿವ್ಯ ಜ್ಞಾನ, ಪ್ರವಚನ, ಕಾರ್ಯಕ್ರಮ ನಿರಂತರವಾಗಿ ಬೆಳೀತಿತ್ತು.
ಅಪ್ಪಗಳು ನಮ್ಮ ಹೃದಯದೊಳಗೆ ಯಾವತ್ತೂ ಅಜರಾಮರವಾಗಿ ಇರಬೇಕು ಅಂತಕ್ಕಂಥ ಉದಾಹರಣೆ ಇಟ್ಕೊಂಡು ಇವತ್ತಿನ ದಿವಸ ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನ ನಮ್ಮ ಲಿಂಗಾಯತ ಸಮಾಜದ ಆಡಳಿತ ಮಂಡಳಿ ಇಟ್ಕೊಂಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಮೊದಲು ಅಭಿನಂದನೆಯನ್ನು ನಾನು ತಿಳಿಸ್ತೇನೆ. ಇದು ಅಲ್ಲ, ಸಿದ್ದೇಶ್ವರ ಅಪ್ಪಗಳನ್ನ ಸ್ಮರಿಸುವುದು ಹೆಂಗಪ್ಪ ಅಂತ ಕೇಳಿದ್ರ, ಕಡ್ಲಿಗಡಬ ಹುಣ್ಣಿಮೆ ಅಂತಕ್ಕಂಥ ಒಂದು ಬರ್ತೈತಿ, ಗೊತ್ತೈತಿ, ಜೂನ್ದಾಗ ಬರ್ತೈತಿ ಅದು. ಆ ಜೂನ್ದಾಗ ಬಂದಾಗ ಈಗ ಎರಡು ವರ್ಷ ಆತ್ರಿ. ನಮ್ಮ ಡಿ ಎಸ್ ನಾಯಕ ನಾಯಕ ಆಗಿರ್ಬೋದು, ಬಾಬಾ ಪಾಟೀಲ್ ಆಗಿರ್ಬೋದು, ಎಲ್ಲ ಸಮಾಜದ ಒಗ್ಗಟ್ಟಾಗಿ ಕುಡ್ಕೊಂಡು ಏನ್ ಮಾಡತ್ತಿದೇವಪ್ಪ ಅಂತ ಕೇಳಿದ್ರ ಇಪ್ಪತ್ನಾಲ್ಕು ತಾಸು ಭಜನಾ ಕಾರ್ಯಕ್ರಮ ಮಾಡತ್ತಿದೇವು ಆ ಒಂದು ಕಡ್ಲಿಗಡಬ ಹುಣ್ಣಿಮೆಗೆ. ಯಾಕೆ ಆ ಕಡ್ಲಿಗಡಬ ಹುಣ್ಣಿಮೆಗೆ ನಾವು ಆ ಕಾರ್ಯಕ್ರಮ ಮಾಡತ್ತಿದೇವಪ್ಪ ಅಂತ ಹೇಳಿದ್ರೆ, ಒಂದೇನೋ ನೆವ ಬರ ಮಳೆ ಬರಂಗಿಲ್ಲ ಅಂತ ತಿಳ್ಕೊಂಡು ಒಂದೇನೋ ನೆವ ಮಾಡ್ಕೊಂಡ.
ಯಾವ ರೀತಿ ನಾವು ಇರಬೇಕು, ಒಬ್ಬ ಗುರುವಾಗಿ ಸಮಾಜಕ್ಕೆ ನಾವು ಏನ್ ಕೊಡಬೇಕು, ನಾವು ಯಾವ ರೀತಿ ಇರಬೇಕು ಅನ್ನೋದು ಬಹಳ ಧಾರ್ಮಿಕವಾಗಿ ಅಷ್ಟೇ ಸ- ಸರಿ ಇದರಿಂದ ನಡ್ಕೊಂಡು ಬಂದ ಪೂಜ್ಯರು ಅಂತಂದ್ರೆ ನಮ್ಮ ಇಡೀ ಭಾಗದಾಗ ಅಂದ್ರ ಈ ಅವರೊಂದು ಅವ್ರ ಹೆಸರು ಅಳಿಸಲಾಗದಂತ ಒಂದು ಹೆಸರ. ಅಂತ ಪೂಜ್ಯರನ್ನ ನಾವು ಕಳ್ಕೊಂಡ ನಾವು ಸಹ ನಮ್ಮ ಸಮಾಜ ಬಡವಾಗೈತಿ. ಅಂತ ಪೂಜ್ಯರು ಇನ್ನೂ ನಮಗ ಹುಟ್ಟಿ ಬರಲಿ, ಅವರ ನಮಗ ಅವರ ಬೋಧನೆಗಳು ನಮ್ಮ ಸಮಾಜಕ್ಕೆ ಸಿಗಲಿ. ಅದರಂತೆ ನಮ್ಮ ಸಮಾಜವು ಕೂಡ ಈ ಒಂದು ಧಾರ್ಮಿಕ ಮಾರ್ಗದಲ್ಲಿ ತಮ್ಮ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಧಾರ್ಮಿಕ ಕಾರ್ಯಗಳನ್ನು ನಮ್ಮ ಲಿಂಗಾಯತ ಸಮಾಜ ಪ್ರಾರಂಭದಿಂದಲೂ ಈ ಧಾರ್ಮಿಕ ಕಾರ್ಯಗಳನ್ನು ಯಾವುದೇ ಜಾತಿ ಜಾತಿ ಇಲ್ಲದೆ ಎಲ್ಲ ಸಮಾಜದವರು ಈ ಮಠ ಮಾನ್ಯಗಳು ನಮ್ಮ ಪೂಜ್ಯರದಾರಿಗೆ ಎಲ್ಲ ಮಠ ಮಾನ್ಯಗಳನ್ನ ಎಲ್ಲ ಜಾತಿಯವರನ್ನ ಅಂಬಲಿ ಕೂಡಿಸಿ ಆದ್ರೆ ಬಿ ಅವ್ರಿಗೆ ಶಿಕ್ಷಣ ನೀಡಿದಂತ ಮಠ ಯಾವ್ದಾರು ಇದ್ರೆ.
ಎನ್ಸೈಕ್ಲೋಪೀಡಿಯಾ ಇದ್ದಂಗೆ, ಜಗತ್ತಿನ ಜ್ಞಾನ ಭಂಡಾರ ಇದ್ದಂಗೆ ಅವರು. ಅವರು ಮಾತನಾಡಲು ಶುರು ಮಾಡಿದರೆ ಬೆಳಗಿನ ಐದು ಐದೂವರೆ ಗಂಟೆಗೆ ಅವರ ಸಭೆಗಳು ಪ್ರಾರಂಭ ಆಗ್ತಿದ್ದವು. ಅವ ಹಕ್ಕಿಗಳು ಚಿಲಿಪಿಲಿ ಕುಟ್ಟುವ ಸಮಯದಲ್ಲಿ ಅವು ಸಹಿತ ಮೌನವಾಗಿ ಅಜ್ಜನವರ ಪ್ರವಚನವನ್ನು ಕೇಳುವ. ಅವರಲ್ಲಿ ಎಲ್ಲಿಯೂ ಜಾತಿ.